ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಸುಮಾರು ಒಂದು 5ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಅದರಲ್ಲೂ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ, ನಂತರ ಶಿವರಾಜ್ಕುಮಾರ್ ನಾಯಕಿಯಾಗಿ ಅದ್ಭುತ ನಟಿ ರಸ್ತೆ ಅಪಘಾತದಿಂದ ಇಂದು ನಿಧನರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಹಾಗಾದ್ರೆ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದೆ ಅಂದರೆ ಅದು ಮನೀಷಾ ಉನ್ನಿ ಅಂತಲೇ ಹೇಳ್ಬೋದು. ಮನೀಷಾ ಉನ್ನಿ ನೋಡೋಕ್ಕೆ ಕೂಡ ಕಪ್ಪಗಿದ್ರು ಕೂಡ ಕಪ್ಪು ಲೋಕದ ಸುಂದರಿ ಅಂತ ಕೂಡ ಹೇಳ್ಬೋದು. ಹಾಗೂ ತುಂಬಾ ಅದ್ಭುತವಾಗಿ ಕೂಡ ಇದ್ದು ಚೆನ್ನಾಗಿ ಕೂಡ ಕಾಣ್ತಿದ್ರು ಅಂತ ಹೇಳ್ಬೋದು. ಇಂಥ ನಟಿ ಘಾಟ್ ಸೆಕ್ಷನಲ್ಲಿ, ಅಂದರೆ ಕೇರಳದಲ್ಲಿರುವಂಥ ಒಂದು ದೊಡ್ಡ ಘಾಟ್ನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಿದ್ದೆ ಬಂಪರ್ನಲ್ಲಿದ್ದಂಥ ಡ್ರೈವರ್ ಅಚಾನಕ್ಕಾಗಿ ಕೆಳಕ್ಕೆ ಬೀಳಿಸಿದ್ದಾನೆ. ಕಾರು ನೇರವಾಗಿ ಸುಮಾರು 35 ಅಡಿ ಪ್ರಪಾತಕ್ಕೆ ಬಿದ್ದಿದೆ. ಬಿದ್ದಂಥ ಪರಿಣಾಮವಾಗಿ ಅವರ ತಾಯಿಗೆ ಅಲ್ಲೇ ಕಾಲು ಕೈ ಮುರಿದಿದ್ರೆ, ಇನ್ನು ಡ್ರೈವರು ಕೂಡ ಕೈ ಕಾಲು ಮುರಿತವಾಗಿರುತ್ತೆ. ಕಾರು ಸಂಪೂರ್ಣವಾಗಿ ಜಖಮ್ಮಾಗಿದ್ದರೂ ಕೂಡ ಮನೀಷಾ ಉನ್ನಿಯವರು ತಲೆಗೆ ತೀವ್ರವಾದ ಪೆಟ್ಟು ಬಿದ್ದು ರಕ್ತಸ್ರಾವವಾಗ್ತಿರುತ್ತೆ. ಆದರೆ ಆ ಸಮಯದಲ್ಲೂ ಕೂಡ ಅವರು ತುಂಬಾ ಹೋರಾಟವನ್ನು ಮಾಡ್ತಾರೆ. ಆದರೆ 4 ಗಂಟೆಗಳ ಆದ ನಂತರವೇ ಅಲ್ಲಿ ಬಿದ್ದಿದ್ದಾರೆ ಒಬ್ಬರು ಒಂದು ಗೊತ್ತಾಗಿ ನಂತರ ಅವ್ರನ್ನ ಕರೆದುಕೊಂಡು ಕೇರಳ ತಿರುವನಂತಪುರಂ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟರ ದಾರಿ ಮಧ್ಯೆನವರು ಕೊನೆಯುಸಿರು ಎಳೆದಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಈ ಘಟನೆ ನಡೆದು ಇಂದಿಗೆ ಬರೋಬ್ಬರಿ 46 ವರ್ಷಗಳ ಕಳೆದಿವೆ. ಇಂದಿಗೂ ಅವ್ರ ತಾಯಿ ನೆನೆದು ಕಣ್ಣೀರು ಕೂಡ ಹಾಕುತ್ತಾರೆ.